ಲೀಬೆ ಕುಕೀಸ್ ರವರ ವತಿಯಿಂದ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಹದೇವಪುರದಲ್ಲಿ ಮತಗಳ್ಳತನ ಆರೋಪ, ರಾಹುಲ್ ಗಾಂಧಿ ವಿರುದ್ಧ ಅರವಿಂದ ಲಿಂಬಾವಳಿ ಗರಂ ಆಗಿದ್ದಾರೆ. ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಅನ್ನೋ ಆರೋಪವನ್ನ ಸಾಕ್ಷಿ ಸಮೇತ ಬಯಲಿಗೆಳೆದಿದ್ರು ರಾಹುಲ್ ಗಾಂಧಿ. ಈಗ ಅರವಿಂದ ಲಿಂಬಾವಳಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಹುಲ್ ಗಾಂಧಿ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ. ಎಲೆಕ್ಷನ್ ಆದ ತಕ್ಷಣ ದೂರನ್ನ ಯಾಕೆ ಕೊಟ್ಟಿಲ್ಲ? ಕಾಂಗ್ರೆಸ್ ಬ್ಲೋಗಳು ನಿದ್ದೆ ಮಾಡ್ತಿದ್ರ? ಕಾಂಗ್ರೆಸ್ಸಿಗರು ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ. ವಸ್ತು ಸ್ಥಿತಿ ಬಿಚ್ಚುವ ಕೆಲಸ ಬಿಜೆಪಿ ನಾಯಕರು ಮಾಡ್ತಾರೆ. ವಲಸಿಗರು ಕೆಲಸಕ್ಕೆ ಹೋದಾಗ ಪಟ್ಟಿಯಲ್ಲಿ ಹೆಸರನ್ನ ಬದಲಿಸಿದ್ದಾರೆ. ಮನೆಗಳು ಬದಲಾವಣೆ ಮಾಡಿದಾಗ ವೋಟರ್ ಲಿಸ್ಟ್ ಬದಲಾಯಿಸ್ತಾರೆ. ರಾಹುಲ್ ಗಾಂಧಿ ಕೊಟ್ಟ ಮಾಹಿತಿ ತಪ್ಪು ಇದೆ. ನಾವು ದೆಹಲಿಯಲ್ಲೇ ದಾಖಲೆಗಳನ್ನ ರಿಲೀಸ್ ಮಾಡ್ತೀವಿ. ಬೆಂಗಳೂರಲ್ಲಿ ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Mind full of immaturity. Rahul ಗಾಂಧಿಯವರ ಯೋಚನೆ ಅಪಕ್ವವಾಗಿದೆ ಅನ್ನುವಂಥ ಮಾತನ್ನು ಹೇಳಿದರು, ಸಂಪೂರ್ಣ ಅಪಕ್ವವಾಗಿದೆ ಅಂತ. ಅದು ಮತ್ತೊಂದು ಸಾರಿ ಪ್ರದರ್ಶನ ಮಾಡಿದ್ದಾರೆ. ಉದಾಹರಣೆಯನ್ನು ಕೊಟ್ಟು ಒಂದು ಲೋಕಸಭೆಯಲ್ಲಿ ಮತಗಳ್ಳತನ ಆಗಿದೆ, ಹೀಗೆ ದೇಶದ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ ಅಂತ ಮಹದೇವಪುರದಿಂದ ಶುರು ಮಾಡಿದ್ದಾರೆ. ನಾನು ಅದನ್ನು ಸ್ವಾಗತಿಸಬೇಕು, ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡೋದಕ್ಕೆ ಅವಕಾಶ ಕೊಡಿಸಿದ್ದಕ್ಕೆ, ಅಥವಾ ಅವರಿಗೆ ಜ್ಞಾನ ಕಡಿಮೆ ಇದೆಯೋ, ಏನು ಮಾತಾಡಬೇಕು ನನಗೇನು ಅರ್ಥ ಆಗ್ತಾ ಇಲ್ಲ. ಎರಡು ಸಾವಿರದ ಎಂಟರಲ್ಲಿ ಮಹದೇವಪುರ ಕ್ಷೇತ್ರ ಹೊಸ ಕ್ಷೇತ್ರ ರಚನೆ ಆಯಿತು. ಹಳೆ ವರ್ತೂರು ಕ್ಷೇತ್ರ ಇತ್ತು, ಅದು ಮೂರು ಕ್ಷೇತ್ರಗಳಾಗಿ ಡಿಲಿಮಿಟೇಷನ್ನಲ್ಲಿ ಮಹದೇವಪುರ, ಕೆ ಆರ್ ಪುರಂ ಮತ್ತು ಸಿ ವಿ ರಾಮನ್ ನಗರ ಮೂರು ಕ್ಷೇತ್ರಗಳಾಯಿತು. ಎರಡು ಸಾವಿರದ ಎಂಟರಿಂದ ನಾಲ್ಕು ಬಾರಿ ಲೋಕಸಭೆ ಅಸೆಂಬ್ಲಿ ಚುನಾವಣೆ ನಡೆದಿದೆ. ಎರಡು ಲಕ್ಷ ಎಪ್ಪತ್ತೈದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಜನ ಮತದಾರರಿದ್ದರು. ಒಂದು ಲಕ್ಷ ನಲವತ್ತಾರು ಸಾವಿರ ನಾನ್ನೂರ ನಾಲ್ಕು ಜನ ಮತವನ್ನು ಚಲಾಯಿಸಿದ್ದಾರೆ ಅವಾಗ. ಎರಡು ಸಾವಿರದ ಒಂಬತ್ತರ ಲೋಕಸಭೆಯಲ್ಲಿ ಮೂರು ಲಕ್ಷ ಹದಿನಾಲ್ಕು ಸಾವಿರ ಜನ ಮತದಾರರಿದ್ದರು. ಒಂದು ಲಕ್ಷ ಐವತ್ತು ಸಾವಿರದ ಎಂಬತ್ತು ಜನ ಮತ ಚಲಾಯಿಸಿದ್ದಾರೆ ಅವಾಗ.
ಎರಡು ಸಾವಿರದ ಹದಿಮೂರು ವಿಧಾನಸಭೆಯಲ್ಲಿ ಮೂರು ಲಕ್ಷ ಅರವತ್ತೆಂಟು ಸಾವಿರದ ಇನ್ನೂರ ಹತ್ತು ಜನ ಮತದಾರರಿದ್ದರು. ಎರಡು ಲಕ್ಷ ಇಪ್ಪತ್ತಾರು ಸಾವಿರದ ಏಳ್ನೂರ ನಲವತ್ತೊಂಬತ್ತು ಜನ ಮತವನ್ನು ಚಲಾಯಿಸಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭೆಗೆ ನಾಲ್ಕು ಲಕ್ಷ ಹದಿನಾಲ್ಕು ಸಾವಿರದ ಏಳ್ನೂರ ಎಂಬತ್ತೈದು ಜನ ಮತದಾರರಿದ್ದರು. ಎರಡು ಲಕ್ಷ ಮೂವತ್ತೇಳು ಸಾವಿರ ಆರುನೂರ ಇಪ್ಪತ್ತೆಂಟು ಜನ ಮತ ಚಲಾಯಿಸಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಜನ ಮತದಾರರಿದ್ದರು. ಎರಡು ಲಕ್ಷ ಎಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು ಜನ ಮತವನ್ನು ಚಲಾಯಿಸಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆಗೆ ಐದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಮೂವತ್ತೊಂಬತ್ತು ಜನ ಮತದಾರರು.